ಏ ನೀನ್ ಆಮ್ಯಾಗ ನಿಮ್ ಕುಡಿಯಂಕೆ ಪೈಲ ಡಬ್ಬಿ ಕಟ್ ಕೊಡ, ಯಾವಾಗ ಹೋಗಿಲ್ಲ.
ನೀ ಹಿಂಗ ಎದ್ದಿ ಮೇಲೆ ನಿಂದ್ರಾಕ್ ಹೋಗ್ಬೇಡ.
ಏ ಮಮ್ಮಿ.
ಆತಿಲ್ಲ ಆತಿಲ್ಲ ಅನ್ಕೊಂತ.
ಏನತ್ಲೆ?
ಏನಿಲ್ಲ ತಗೋಯಪ್ಪ.
ಏ ಏನತ್ಲೆ?
ಏನೇನಿಲ್ಲ ಏನಿಲ್ಲ.
ಆ ಹುಡುಗ ನೋಡ್ರಿ ಹಂಗ್ಯಾಕ ಕಾಗಿಗತ್ತೆ ಕಾವ್ಕೊ ಮಾಡ್ತಿ.
ಹ್ಮ್ ಅಂತ ಅವಳ ನಿನ್ ಕುಡ್ಕುತ್ರ.
ಆಯ್ಪ ಹೆದ್ರ ಹೆದ್ರ ಸಾಯತ್ತ ನೀನ್ ನೋಡ್ಕ್ಯಾರ.
ಹ್ಮ್ ಸಾಯ್ತೈತೆ.
ಅದೇನ್ ಹೇಳಕ್ ಬಂದೈತಿ ಆಮೇಲೆ ಹುಡುಗ ಪಾಪ.
ಹ್ಮ್ ಬಂದಿರ್ತಾನ, ಅದ್ ಕೊಡು ಇದು ಕೊಡು ಅಂತ ಬಂದಿರ್ತಾನ, ಮತ್ತೆ ಎದಕ್ ಬಂದಿರ್ತಾನ ನಿನಗ?
ಹೌದ.
ಈಗ ಪೈಲ ಡಬ್ಬಿ ಕಟ್ ಕೊಡ, ಮೊದ್ಲ ಟೈಮ್ ಆಗತ್ತ ನೋಡ್ ಮತ್ತ.
ನೀ ಮಾಡ್ತೀರಿ ಒಟ ಒಟ ಅನ್ನಕ್ ಹೋಗ್ಬೇಡ, ಹೋಗ್ ಹೊರಗೆ ಕುಂದ್ರು ಮಾಡ್ಕೊಡ್ತೇನೆ.
ಲಘು ತೊಂಬ, ಲಘು ತೊಂಬ.
ಬರೇ ಒಟ್ಟ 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 ಅನ್ಕೊಂತ ಹುಡುಗ ಒಟ್ಟ ಸೇರಂಗಿಲ್ಲ.
ಏ ಮಮ್ಮಿ, ಅಪ್ಪ ಹೋದ?
ಹ್ಮ್ ಹೋದ. ಯಾಕ ಎದ್ರ ಸಂಬಂಧ ಬಂದಿದ್ದೆ?
ಏ ಮಾರ, ನನ್ ಕಂಡ್ರ ಬರೇ ಚೀರಾಡ್ತಾನ ಅವರ.
ಹಂಗ ತಗೋದ ನಾಯಿಗತೆ ಹೊರ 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 ಅನ್ಕೊಂತ ಇರ್ತದ. ಏನ್ ಕೇಳ್ತಿ ಹೇಳೇನು?
ಯವ್ವ, ನಂಗೊಂದ್ 50 ರೂಪಾಯಿ ಬೇಕಾಗಿದ್ದು.
ಯಾಕ?
ನಾವ್ ದೋಸ್ತರು ಕೂಡ ಹೊರಗೆ ಹೊಂಟೇವು, ಪ್ಲೀಸ್.
ನೋಡ್ತೇನೆ ಪೆಟ್ಟದ ಯಾರು ನಾ ಕಳ್ಸಿ.
ಅದಾವಲ್ಲ ಮತ್ತಿಲ್ಲಿ.
ನಾವ್ ಇದ್ದಾಗನ ಕೇಳ್ಬೇಕಲ್ಲ, ನೀನ್ ಕೊಡಂಗಿಲ್ಲ ಅಂತಿದ್ದ.
ಹಾ, ಹರ್ಕೊಂಡೈತಿ ನನಗ ಅವ್ ಕೇಳಿರ.
ಎಲ್ಲ ಕರ್ಕೊತಾನ ತಗೋ, ಎಲ್ಲಾರು ಹರ್ಕೊಕೊಂಡ್ ಅಂತಾನು. ತಗೋ.
ಆಯ್ತು ಆತ ಸಾಕ್.
ಆ ಹುಡುಗ ಒಂದ್ 50 ರೂಪಾಯಿ ಕೊಡ್ ಕೇಳಾಕ ಸಮಯಕ್ಕೆ ಅಂಜಿ ಸಾಯ್ತೈತ ಅವ್ರ ಅಪ್ಪಗ.
ಏನಿಲ್ಲಪ್ಪ, ಏನಿಲ್ಲ, ಏನಿಲ್ಲ.
ಏ ಏನೋ ಕೊಟ್ಟಾಳೆ ಇವನ್ ಕೈಯಾಗ, ಅದಕ್ಕ ಕಿಶದ ಏನೋ ಇಟ್ಕೊಂಡು ಹೋದೇವ. ಏ ಏ ಅವ್ನ ಕೈಯಾಗ ಏನ್ ಕೊಟ್ಟು ಕಳ್ಸಿದೆ?
ಏನಿಲ್ಲ.
ಮತ್ತೆ ಏನ್ ಕಿಶೆ ಖರೆ?
ಏನ್ ಕೊಟ್ಟು ಕಳ್ಸಿದಾಳ?
ಏ ಖರೆ ಮಾತಾಡ, ಏನ್ ಕೊಟ್ಟು ಕಳ್ಸಿದ ಅವ್ನ ಕೈಯಾಗ?
50 ರೂಪಾಯಿ ಕೊಟ್ಟು ಕಳ್ಸೀನಿ. ಏನಾತೀಗ?
ಏ ಏನ್ 100 ರೂಪಾಯಿ ಕೊಟ್ಟು ಕಳ್ಸ್ಬೇಕಿಲ್ಲ? ಹೋಗಪ್ಪ ಚಲೋ ತಂಗಿ ಅಡ್ಡಾಡ್ಕೊಂಡು ತಿನ್ಕೊಂಡು ಊರ ಅಂತ ಹೇಳಿ ಕೆಲ್ಸ.
ನಿನ್ನರ ಕೇಳೋದಿಲ್ಲ. ಆ ಹುಡುಗರ ಕಂಡ್ರ ಮೊದ್ಲ ಸೇರಂಗಿಲ್ಲ ನೀ.
ರೊಕ್ಕ ಕೊಟ್ಟು ಕೊಟ್ಟು ಹಾಳ ಮಾಡಿದ್ರ ಮುಂದ ಮಾತ್ ಹೋಗ್ಬೇಕು.
ಆ ಹುಡುಗರ ಜೊತೆ ಎಲ್ಲ ಹೊಂಟೈತಂತ ಮತ್ 50 ರೂಪಾಯಿ ನಾನು ಕೇಳಿದ, ಮತ್ತೆ ಯಾರನ್ನ ಕೇಳ್ಬೇಕವ? ನೀನ್ ಕೊಡ್ತೇನ?
ದುಡ್ಕೊಂಡು ನನಗ್ ಗೊತ್ತೈತಲ್ಲ, ನೀ ಡಬ್ಬಿ ಕೊಡಕ್ ಹೇಳಿ ಗೊತ್ತಾ?
ಹಾ ಕೊಡ್ತೇನೆ ಅಂತ ಹೇಳ್ತೀನಿ, ನಿನ್ ಸಂಬಂಧ ಮಾಡ್ತೇನೆ ಹೋಗ.
ಲಕ್ಷ್ಮೀಕರ,
ಹೇಳ್ರಿ ಮಂಜಣ್ಣ.
ಎಲ್ಲದ ನಿಮ್ ರಾಜಾರಿ?
ಯಾಕ್ರಿ ಏನ ರಾಜನತ್ತೀರಿ?
ಅಲ್ರಿ, ಅವಂಗ ಏನ್ ಬುದ್ಧಿ ಹೇಳಾರ ಏನ್ ಇಲ್ಲೋ?
ಯಾಕ್ರಿ ಏನಾತ?
ಗಾಡಿ ತಗೊಂಡು ಕ್ಯಾಸ ಇಬ್ರು ಕೂಡಿ ಚಲ್ಕೊಂಡ್ ಬಂದಾರ ಅದನ್ನ ಗಾಡಿ.
ಅಲ್ರಿ ಸಣ್ಣ ಹುಡ್ಗಾಗ ಗಾಡಿ ಚಾವಿ ಕೊಟ್ಟು ಕಳ್ಸಿರಿ, ನೀವೆಂತ ಶನಿ ಅದಿರಿ?
ಬಂದ ಬೇಡಾಕತ್ರಿ, ಇಲ್ಲೇ ಅಂಗಡಿಗೆ ಸ್ವಲ್ಪ ಕೆಲಸ ಐತ ಅಂತ ಅಂದ್ರಿ, ಕೊಟ್ಬಿಟ್ನ.
ಅಲ್ರಿ
ಅವಂಗ ಏನ್ ಸ್ವಲ್ಪ ಬುದ್ಧಿ ಹೇಳಾರೋ ಏನಿಲ್ಲೋ ಸರ್? ಈಗ ಒಂದ್ಸಲ ಅಲ್ಲಿ, ಎರಡ್ ಸಲ ಅಲ್ಲಿ, ಮೂರನೇ ಸಲ ಗಾಡಿ ಓದಿದ್ರಿ. ಈಗ ಅವ ಈಗ ಕೆಡಿಕೊಂಡ್ ಬಂದಾರಿ ಗಾಡಿ.
ನಿಮ್ಗೆ ಯಾರು ಕೊಟ್ಟು ಕಳ್ಸಂದ್ರು ಗಾಡಿ?
ಸ್ವಲ್ಪ ಕೆಲಸ ಐತಿ, ಇಲ್ಲೇ ಬುಕ್ ತಗೊಂಬರ್ತೇನಿ ಹೋಗಂತಂದ್ರಿ ಅವ್ರ.
ಸಣ್ಣ ಸಣ್ಣ ಮಕ್ಳ ಕೈ ಗಾಡಿ ಕೊಟ್ ಕಸತ್ರಿ, ತಿಳಿಯಂಗಿಲ್ಲ ನಿಮ್ಗ.
ಮತ್ ನೀವು ನಮಗ ಬೈರಿ, ನಿಮ್ ಮಗ ಬುದ್ಧಿ ಹೇಳ್ರಿಪ್ಪ ಎಲ್ಲ ನೀವ.
ನಿಮ್ ಮಗನ ಹದ್ಬತ್ನಾಗ ನೀವ್ ಇಟ್ಕೋರಿ ಅಣ್ಣ.
ನಮ್ ಮಗಗ ನಾವ್ ಎಟ್ ಬೇಕು ಅಟ್ ತಿಳಿಸಿ ಎಲ್ಲಾ ಹೇಳಿವ್ರಿ ಅವಂಗ. ನಿಮ್ ಹುಡುಗನ್ ಜೋಡ ಹೈತ್ ಕ್ಯಾಸ್ ನಮ್ ಹುಡುಗ ಹಾಳಾಗಕತ್ತಾನ್ರಿ.
ಹಂಗೇನಿಲ್ರಿ, ನನ್ ಮಗ ನಿಮ್ ಹುಡುಗನ್ ಬೆನ್ನ ಹತ್ತೆ ಹಾಳಾಗತ್ತಾನ.
ಇನ್ನೊಮ್ಮೆ ನಮ್ ಮನಿಗೆ ಕಳ್ಸಾಕ್ ಹೋಗ್ಬೇಡ್ರಿ ಅವ್ನ. ನಿಮ್ ಹುಡುಗನ್ ನಿಮ್ಮಲ್ಲಿ ನೀವ್ ಇಟ್ಕೊಂಡ್ಬಿಡ್ರಿ ಅವನ. ಏನ್ ಹೇಳ್ತೀರಿ ಹೇಳ್ರಿ.
ಮುಂಜಾನೆ ಮುಂಜಾನೆ ಎದ್ದು ಕೂಡ ನಿಮ್ ಮಗ ನಮ್ಮ ಮನಿಗ್ ಬರ್ತಾನ್ರಿ, ರಾಜು ಇಲ್ರಿ ಅಂತ ಕೇಳಾಕ.
ಇವತ್ 7 ಗಂಟೆಕ್ ಅಂದ್ರ ನಿಮ್ ಮಗ ನಮ್ ಮನಿಗ್ ಬಂದಾನ್ರಿ. 7 ಇನ್ನ ಎದ್ದಿಲ್ರಿ, ಅದೇ ಹೇಳಾಕತ್ತೇನ್ ಬಂದ್ಬಿಟ್ಟಾನ್ರಿ ಅವ.
ಏನ್ರಿ ಅಣ್ಣ, ಈಗ ಬೇಗ ಬೇಗ ಲೇಟ್ ಮಾಡಿ ಹೋಗ್ಯಾನ್ರಿ ನನ್ ಮಗ. ನೀವೇನ್ 7 ಗಂಟೆಗ ಬಂದಾರಂತ್ರಿ?
7 ಗಂಟೆಗ್ ಬಂದ್ ಗಾಡಿ ಹೋದಾರ್ರಿ ಅವ್ರ ಮನಿಗೆ. ಈಗ ಕೆಡಿಕೊಂಬಂದಾರ ಗಾಡಿ.
ನಿಮಗ್ ತಿಳಿಯಂಗಿಲ್ಲ, ಸಂತ ಹುಡುಗರ ಕೈ ಗಾಡಿ ಕೊಟ್ ಕಳಿಸ್ತಾರಂತಂದ್ರ ನಿಮ್ ಗಾಡಿಗ ಏನಾರ ಆದ್ರ ನಾವೇನ್ ಜವಾಬ್ದಾರಿ?
ನೋಡ್ರಿ ಪಲ, ನಿಮ್ ಹುಡುಗಗ ನೀವ್ ಬುದ್ಧಿ ಹೇಳ್ರಿ, ಇಲ್ಲ ಅಂತಂದ್ರ ಇನ್ನೊಮ್ಮೆ ಸಿಕ್ಕಂದ್ ಬಡ್ದ ಬಿಡ್ತಾನ್ರ ಅವನ.
ಏನಾತ್ರಿ?
ಏ ಚಂದ್ರಪ್ಪಣ್ಣ, ನಿನ್ ಮಗಗ್ ಬುದ್ಧಿ ಹೇಳ್ರಿ, ಅವ್ ಸಿಕ್ಕಂದ್ರ ಮತ್ ಬಡ್ದ ಬಿಡ್ತಾನ್ರಿ ಈ ಸಲ ಅವನ.
ಏನಾತ್ಲಿ? ಅವ್ರ ಯಾಕೆ ಬಂದು ಹೋದ್ರ ಹೇಳ್ತಾರ ಇಲ್ಲೇ?
ನಮ್ ಹುಡುಗ ಏನೋ ರಾಜು ಅದಾನಲ್ಲ, ಗಾಡಿ ಚಾವಿ ಗಾಡಿ ಆಕ್ಸಿಡೆಂಟ್ ಮಾಡ್ಕೊಂಡ್ ಬಂದಾನಂತ.
ಮತ್ ನಿನಗ ಏನ್ ಹೇಳತ್ತೇನೆ, ಅವ್ರನ್ನ ಕಳಸ್ಬೇಡ ಅಂತ ಹೇಳ್ತೇನಿಲ್ಲೋ, ಇಂಥ ಲಫಡ ಮಾಡ್ಕೊಂಡ್ ಬಂದಂದ್ರ ಅವ್ರ ಮನಿಗ್ ಬಂದ್ ಉದ್ರಾಡತ್ತಾರ ಈಗ ಅವ್ರು.
ಅಂದ್ರ ನೀನು ನಮ್ ರಾಜುನ ಮಾಡ್ಕೊಂಡ್ ಬಂದಾನಂತೇನ?
ನೋಡೋ, ಅವ್ರು ಏನ್ ಹೇಳ್ಕೊಂಡ್ ಬಂದಾರಲ್ಲ ಈಗ
ಪೇಲಾ ಅವ್ರ ಮಗ ಸುದ್ದಿಲ್ಲ, ನಮ್ ಮಗ ಹೇಳಾಕ್ ಬರತ್ತಾರ ಅವ್ರ.
ನೋಡೋ ಅವ್ರು.
ಚಂದ್ರಪ್ಪಣ್ಣ ಬ್ಯಾಡ್ ಬ್ಯಾಡ್ ಅಂತ ಹೇಳಾಕತ್ತೇನ, ಆ ಗಾಡಿ ತಗೊಂಡ್ ಹೋಗ್ಯಾರ. ಇನ್ನ ಅವ್ರಿಗೆ ವಯಸ್ಸುನು ಆಗಿಲ್ಲ.
ನೋಡಪ್ಪ, ನಾ ಏನ್ ಹೇಳ್ತೇನೆ ಕೇಳಿಲ್ಲ. ನಮ್ ಹುಡುಗ ಬಂದ್ರ ಅವ್ನ್ ಗಾಡಿನೂ ಕೊಡ್ಬೇಡ, ಏನು ಕೊಡ್ಬೇಡ, ನಿಮ್ ಹುಡುಗನ ಇಲ್ಲಿ ಕಳ್ಸಕ್ ಹೋಗ್ಬೇಡ. ಈಗ ನೀ ಹೋಗ್, ನಾ ಹೇಳ್ತೇನಂತು.
ಏನ್ ಹೇಳ್ತಿ ಹೇಳ. ನಾ ಬಂದ್ರ ಚಂದ್ರಪ್ಪನ ನಿನ್ ಮಕ ನೋಡಿ ಸುಮ್ಮ ಹೊಂಟೇನ.
ಹ್ಞೂ ಆಯ್ತು ಹೋಗು.
ಇನ್ನೊಮ್ಮೆ ಏನ್ರ ರಿಪೀಟ್ ಆತಂದ್ರ ಮತ್ ನಾ ಬಿಡಂಗಿಲ್ಲ ಅವನ.
ಹ್ಞೂ ಆಯ್ತು ಹೋಗಪ್ಪ, ಹೋಗು, ನಾ ಹೇಳ್ತೇನೆ ಹೋಗು.
ಪೇಲಾ ಅವ್ರ ಮಗನ್ ಹದ್ಬತ್ನಾಗ ಇಟ್ಕೋ ಅಂತ ಹೇಳ, ನಮ್ ರಾಜ ಏನ್ ಹೇಳ್ತಾರ ಅವ್ರು?
ಏ ಸುಮ್ ಕುಂದ್ರ, ಏನಾರ ಆತಂದ್ರ ಸುಮ್ ಕುಂದ್ರ.
ಏನ್ ಸುಮ್ಮ ಕುಂಡ್ರಂತಿ?
ಅದೇನೋ ಅಂತಾರಲ್ಲ, ಪೊಲೀಸ್ ಕೇಸ್ ಗೀಸ್ ಆಕ್ಸಿಡೆಂಟ್ ಆದ್ರ ಕೇಸ್ ಹಾಕೊಂಡ್ ನಿನ್ಗೇನ್ ಗೊತ್ತೈತಿ?
ಅಲ್ಲ, ನಿಮಗ್ ಬುದ್ಧಿಲ್ಲ.
ನೀ ಬುದ್ಧಿ ಬಿಡ. ನೀ ಅವ್ ಹೇಳಿದೆ ಚಲೋ ಆತ, ಮತ್ತೆ ನಿನ್ಗ ಕೊಡ್ತೀನಿ ನೋಡ ಒಂದೇಳ. ಅವ್ರ ಮನಿಗ್ ಬಂದ್ ಹೇಳ್ತಾರ, ಹೇಳಾಕತ್ತಾನ ಸುಮ್ಮನ ಕುಂದ್ರಾತಿ ಇಲ್ಲಿ.
ಸಣ್ಣ ಸಣ್ಣ ಮಕ್ಳ ಕೈ ಅವನ್ ಮಗನ ಕೈ ಗಾಡಿ ಕೊಟ್ಟು ಕಳ್ಸಾಕ ಅವ ಬುದ್ಧಿ ಇಟ್ಟಿದ್ದ.
ಸುಮ್ಮ ಕುಂದ್ರ, ಸುಮ್ ಕುಂದ್ರ, ನೀ ಹೇಳ್ಕೊ ಅಷ್ಟ, ಜಾಸ್ತಿ ಮಾತಾಡಕ್ ಹೋಗ್ಬೇಡ. ನಿನ್ಗ ಬೀಳ್ತಾವ ನೋಡಿ.
ಹೇಳ್ತಾನ ತಗೋಣ, ನಾವ್ ಬರೋಣ ಕೇಳ್ತಾನ ನಾನ.
ಕೇಳ್ಕೊ, ನಾನ ಕೇಳ್ತೇನೆ, ಏನ್ ಕೇಳ್ತಿ?
ಹಾ ಕೇಳ್ತಾನ ತಗೋ. ಆ ಹುಡುಗನ್ ಕಂಡ್ರ ಸೇರೋದಿಲ್ಲ ನೀವು ನೀಟು. ಆ ಹುಡುಗನ್ ಕಂಡ್ರೆ ನಾಯಿಗತೆ ಮಾಡ್ತಾನ.
ಏ ಮಮ್ಮಿ,
ಹಾ ಹೇಳು.
ಇನ್ನೊಂದ್ 20 ರೂಪಾಯಿ ಬೇಕಾಯ್ತು ನಂಗೆ.
ಅಲ್ಲೋ ಬಾವಾ, ಹರಿಯಾಗರ 50 ರೂಪಾಯಿ ಕೊಟ್ಟಿನ್ಲ, ಏನ್ ಮಾಡಿದಿ?
ತಿಂದ್ ಬನ್ನ, ಎಗ್ ರೈಸ್ ತಿಂದ್ ಬನ್ನ.
ಅದ ಆಗೋತ್ ಹೋಗ್ಬಿಡು.
ಹ್ಞೂ, ಏನದು?
ಇದ ಗಾಡಿ ಏನ್ ಮಾಡಿದವ್ರದ್ದು ಓದ್ಕ್ಯಾರ?
ಯಾರ್ದು ಗಾಡಿ?
ಆ ಬಂದಿತ್ತಲ್ಲ ಬಾವಾ, ಸೊಟ್ಟ ಬಾವಾ ಅದ.
ಯಾರ್ ಮಂಜು ಅಂಕಲ?
ಹಾ ಅದ ಸೊಟ್ಟ ಬಾವಾ ಬಂದಿತ್ತ. ನಿನ್ ಕಂಪ್ಯೂಟರ್ ನೀ ಚೆಲ್ಲಿ ಅಂತಲ್ಲ ಗಾಡಿ ಅದನ್ನ.
ಏ ಇಲ್ಪ, ನಾ ಸಂಗ್ಯಾಗ ಹೇಳಿನಿ, ಹೊಡಿಬ್ಯಾಡ್ಲೆ ನೀ, ಹೊಡಿಬ್ಯಾಡ ಹೊಡಿಬ್ಯಾಡ ಅಂತ ಹೇಳಿನಿ ಅವಂಗ.
ಹಾ
ಮತ್ತ ಅವನ ಹೊಡೆದ ಹೋಗಿ ಹಾಸ್ಬಿಟ್ಟ.
ಅಪ್ಪ ನಿನಗೇನ ಆಗೈತನ ಮತ್ತ?
ನನಗೇನ್ ಆಕೈತಿ? ಅವ ಮೊದ್ಲ ಯಾರ ಮಗನ? ನಿನ್ನ ಮಗ. ಅವ ಹಾಸನ ಅನ್ನೋದ್ ಗೊತ್ತಾಗಿ ಅವ ಏನ್ ಹಾಸದ್ಲ, ನಾವ್ ಒಮ್ಮೆ ಗಾಡಿನ ಹಿಂದ್ ಜಿಗದ್ ಬಿಟ್ನಿ.
ಇವತ್ತ ಆ ಬಾವಾ ಬಂದಾನ ಸೊಟ್ಟ ಬಾ ಮಾಡ್ಕೊಂಡ ಕ್ಯಾರ, ಏ ನಿನ್ ಮಗ ಹಾಶ್ಯಾನ್ ನೋಡ, ಅವಾಗ ಹೇಳ್ತಿಲೋ ಇಲ್ಲ ಬಡಿತೀನಿ ಅಂತ ಕುಂತಾನ ನಿನಗವ.
ನನ್ಗೇನ್ ಬಡಿದಾನ, ಕುಣ್ಸೆ ಬಿಟ್ನ ಅವ ಅಂದ.
ಏ ಹುಚ್ಚ ಬಾಡ್ಯಾ, ಹಂಗೆಲ್ಲ ಅನ್ನಕ್ ಹೋಗ್ಬಾರ್ದ.
ದೊರಕವ್ರ ಏನ ಹಂಗ ಅನ್ಕೋಬೇಡ, ಚಲೋ ಅಲ್ಲದ.
ಹ್ಮ್ ಹ್ಞೂ ಆಯ್ತು ತಗೋ, ಇರ್ಲಿ. ಓ ನಂಗೆ ಇನ್ನೊಂದ್ 20 ರೂಪಾಯಿ ಕೊಡುವ.
ಎಷ್ಟು ರೊಕ್ಕ ಕೊಡ್ಲಿ ನಿನಗನ? ಅಲ್ಲಿ ನಿಮ್ಮಪ್ಪ ಹೊಯ್ಕೊಳತ ನನ್ನ ಹೆಸರ್ಲಿ.
ಹಿಂಗ್ಯಾಕ ಕೊಡ್ಲ ಇನ್ನೊಂದ್ 20 ರೂಪಾಯಿ?
ಎಟ್ರು
ಇವ ಅವ ಒಬ್ಬ ಏನು ಇವ ಇವತ್ತು ಇನ್ನೊಂದ್ 20 ರೂಪಾಯಿ ಕೊಡುವ.
20 ರೂಪಾಯಿ ರೊಕ್ಕ ಕೇಳೋಗಿಲ್ಲ ನನ್ನ ಕಡೆ, ನಡೀತಾಳ ಕೊಡ್ತೇನೆ.
ಹಾ ಆಯ್ತು ಆಯ್ತು, ಹಾ ಆಯ್ತು ಬಾ.
ಏ ಲಕ್ಷ್ಮಿ, ಒಂದ್ ಗ್ಲಾಸ್ ನೀರ್ ತೊಂಬಲೆ.
ಹಾ,
ಎಲ್ಲೋಗ್ಯಾನವ ರಾಜಾ?
ಯಾರ ಹುಡುಗನ ಜೊತೆ ಹೋಗ್ಯಾನ ಆಡಾಕ.
ಅವ ಎಲ್ಲಿ ಹೋಗ್ತಾನ ಏನ್ ಮಾಡ್ದಾನ ನಿನ್ಗೆ ಏನು ಕೇಳಂಗಿಲ್ಲ. ಈ ಸಲ 10th ಒಳಗ 65ರಿಂದ 70% ಮಾರ್ಕ್ಸ್ ಪರ್ಸೆಂಟೇಜ್ ತೆಗದ ಚಲೋ ಆತ. ಇಲ್ಲ ಅಂದ್ರ ನಿನ್ನ ಅವನು ಕೂಡ ಜಾತ್ರೆ ಮಾಡ್ತಾನ ಮತ್ತೆ.
ಏನ್ ಕೇಳ್ತಾರ ನೀವ?
ಪರ್ಸೆಂಟೇಜ
ಪರ್ಸೆಂಟೇಜ 60ರಿಂದ 75.
ಹಾ,
ಅವ 200 300 ಮಾಡ್ತಾನವ. ಯಾರ ಮಗ ಅಂತಿದ್ದೇವ? ನನ್ನ ಮಗ ಅದಾನ.
ಎಂತ ಗಂಟೆ ಬಿದ್ದಿಲ್ಲ ನಗಡಿನ. ಪರ್ಸೆಂಟೇಜ್ ಏನ್ ಗೊತ್ತೈತಿ? 100 ಮ್ಯಾಗ ಯಾವ ಇರಂಗಿಲ್ಲ. ನೀ ಏನ್ ಹೇಳಾಕತ್ತಿ 200ರಿಂದ 300 ಅಂತ ಹೇಳಿ ಗೊತ್ತೈತಿ ನಿನಗ? ಸಾಲಿ ಕಲ್ತಿದ್ರಲ್ಲ ಗೊತ್ತಾಗೋದ್ ನಿನಗ.
ಹೌದ್ ತಗೋ, ಇದನ್ನ ಹೇಳಾಕ್ ಹೋಗ್ಬೇಡ ನನಗ. ಹಾ ಹಾ,
ಹಾ, ಐತಿ ನೋಡ ಜಾತ್ರೆ. ಪೈಪ್ ಒಂದೇನ ಫೇಲ್ ಆಗ್ಬೇಕ ಐತ್ ನೋಡ, ಕರೆಗೂ ಹೇಳ್ತಾನೆ ಮತ್ ನಿನಗ.
ಅಕ್ಕನವ ನನ್ನ ಮಗ ಅದಾನವ. ಯಾರ ಮಗ? ನನ್ನ ಮಗ ಅದಾನ.
ಆತ ಶನಿಯಾಗಿ ಹೋಗು ಹೋಗು, ಅಡಿಗೆ ಮನ್ಯಾಗ ಏನ್ ಕೆಲಸ ಇರ್ಬೇಕು ಮಾಡು ಹೋಗು.
ಹಾ, ಮಾಡ್ಕೊಂಡ್ ಬಂದೆ ನೀರ್ ತಗೊಂಡ್ ಮಾ ಅಂದಿಲ್ಲ, ಮತ್ತೆ ನೀರ್ ತಂದ್ ಕೊಟ್ರೆ ಏನಾತೀಗ?
ಹಾ, ಕೊಟ್ಟಿಲ್ಲ ಹೋಗ್ ಶನಿಯಾಗಿ ಹೋಗು.
ಹಾ
200 300 ಅಂತ ಸುಮಾರು ನೋಡು. ಆಯ್ತು ಇಲ್ಲ ಇಲ್ಲ ಎಲ್ಲ ಬಗೆಹರಿಸ್ತೇನೆ ತೋರ್, ನಾನು ನಾಳೆ ಬಂದು.
ಚಂದ್ರಪ್ಪಣ, ಚಂದ್ರಪ್ಪಣ,
ಆಯ್ತು ಆಯ್ತು, ಓಕೆ ನಮಸ್ಕಾರ. ಬರ್ರಿ ಕುಂದ್ರಿ ಅಣ್ಣ.
ಏನು ಕುಂಡ್ರುದ್ರಿ?
ಯಾಕ್ರಣ್ಣ
ನಿಮ್ಮ ಮಗ ಒಂದಿಟ್ಟು ಬುದ್ಧಿ ಹೇಳ್ರಿ ಅವಂಗ. ಏನ ಬುದ್ಧಿ ಐತಿಲ್ಲ ಅವಂಗ?
ಯಾಕ್ರಿ ಅಂತದೇನ್ ಮಾಡಿದ್ರಿ ನನ್ ಮಗ?
ಏನ್ ಮಾಡ್ತಾರಿ ನಮ್ಮ ಮಗನ್ ಕರ್ಕೊಂಡೋಗಿ ಏನ್ ಮಾಡಂಗ್ ಗೊತ್ತೈತ್ರಿ ಇವತ್ತವ?
ಒಂದ್ ನಿಮಿಷ ಗಪ್ರೆ, ನನ್ನ ಮಗನ ಬಗ್ಗೆ ನಂಗೆಲ್ಲ ಪೂರಾ ಗೊತ್ತೈತ್ರಿ. ನನ್ನ ಹೆಂಡತಿ ಗೊತ್ತಿಲ್ಲ. ಒಂದ್ ನಿಮಿಷ ನನ್ನ ಹೆಂಡತಿನೂ ಕರೀತಾರೆ, ಆಕಿ ಮುಂದೆ ಹೇಳುವಂತ್ರಿ.
ನಾ ಹೇಳುದಾರ ಕೇಳ್ರ ಮೊದಲ.
ಹೇಳಂದ್ರಿ ಗಪ್ರಿ. ಏ ಲಕ್ಷ್ಮಿ, ಏ ಲಕ್ಷ್ಮಿ ಬಾಯ್ಲೆ ಬಾಯ್ಲೆ.
ಹಾ
ಸಾಕ ಹೋಗೈತ್ ನೋಡ್ರಪ್ಪ ನಾವು.
ಸಮಾಧಾನ ತೋರಿ, ಸಮಾಧಾನ ತೋರಿ. ಕುಂದ್ರ ಇಲ್ಲಿ. ನಿನ್ನ ಕುಲ್ಪುತ್ರ ಅದಲ್ಲ ರಾಜ, ಅವನ ಬಗ್ಗೆ ಏನೋ ಹೇಳ್ತಾರಂತ ಕೇಳೋದಿಟ್ಟ.
ಹಾ,
ಹೇಳಣ್ಣ ಹೇಳಿ, ಏನ್ ಮಾಡಿದ ನನ್ನ ಮಗ?
ಏನ್ ಮಾಡಂಗ್ ಗೊತ್ತೈತ್ರಿ ಇವತ್ತವ? ಎಲ್ಲೋ 20 ರೂಪಾಯಿ ಸುಮ್ಮನನ್ರಿ.
ಹಾ
ನಾನ್ ಮುಂದೆ ನೋಡತೇನ್ರಿ, ಅಲ್ಲಿಂದ ಗಾಡಿ ಹಾಕ್ಸಿ ಹೋದ್ನಿ, ಸಿಗರೇಟ್ ತಗೊಂಡಾರಿ ಇಬ್ರು ಕುಡಿಸಿ.
ಹಾ, ಮುಂದ್ರೆ
ಸೇತ್ಕೊಂಡ್ ಮೇಲೆ ಬೋಣೆ ಹೋಗಿ ಸೇದ್ಕೊಂಡ್ ನಿಂತಾರ.
ಅಲ್ರಿ ನನ್ನ ಮಗ್ಗ ಮನ್ಯಾಗಿನ್ ದೀಪ ಹಚ್ಚಾಕ್ ಬರೋಂಗಿಲ್ಲ, ಸಿಗರೇಟ್ ಸಿಟ್ ಅಂತ ಹೆಂಗ್ ಹೇಳ್ತೀರಿ ಅಣ್ಣ ನೀವ?
ಅದ ರೀ ದೀಪ ಹತ್ತಾಕ ಬರಂಗಿಲ್ಲ ಅವಂಗ, ಅದ್ರ ಸಿಗರೇಟ್ ಹಚ್ತಾನ್ರಿ ಅವ.
ಅಲ್ರಿ ಆ ಸೊಟ್ಟ ಮಂಜಾನ ಬರ್ತಾನ, ಅವಂದ್ ಹೇಳ್ತಾನ. ಈಗ ನೀವೊಬ್ರು ಕಮ್ಮಿ ಆಗಿದ್ರಿ, ನೀವೊಬ್ರು ಹೇಳಾಕ್ ಬಂದ್ರಿ ನೀಗ?
ಅಲ್ರಿ ನಮ್ಗೇನ್ ದರ್ದ ಐತ್ರಿ ನಿಮ್ ಮಗನ್ ಬಗ್ಗೆ ಇದನ್ನ ಹೇಳೋದ ಮಾಡಿದಾನ ಹೇಳ್ತಾನವ.
ಅವ್ರು ಹೇಳ್ತಾರ, ನೀವು ಕೇಳ್ಕೊಂತ ಕುಂದ್ರ.
ಏ ಅವ್ರೇ ನಿನ್ನ ಮಗನ ಬಗ್ಗೆ ಏನ್ ಹೇಳಕ ತಲೆಗಿಲಿ ಕೆಟ್ಟತನ ಅವ್ರಿಗೆ? ಅವ್ ಮಾಡಿರ್ಬೇಕನ, ಅದಕ್ಕ ಹೇಳಕ್ ಬಂದಾರ ಮನಿತನ. ಸುಮ್ ಸುಮ್ಕೆ ಯಾರ್ ಹೇಳಕ್ ಬರ್ತಾರ ನಿನಗ? ನೀ ಒಂದ್ ಸ್ವಲ್ಪ ಹೇಳಕ್ ಬರಲ್ಲ ಅವ್ರ.
ತಮ್ಮ ಮಕ್ಳು ಏನೋ ಮಾಡಿರ್ಬೇಕ, ಅದಕ್ಕೆ ಎಲ್ಲಾ ಕುಡ್ಸಿ ನಾ ಪಾಪ ರಾಜನ ಮೇಲೆ ಬರ್ತೈತ.
ನೀ ರೊಕ್ಕ ಕೊಟ್ಟು ಕಳ್ಸಿದೆ ನಾವ್ ಏನ್ರ ಇವತ್ತ?
20 ರೂಪಾಯಿ ಕೊಟ್ಟು ಕಚನ್ ತಿನ್ನಾಕ ಹೋದೈತ ಹುಡುಗ.
ನೋಡ್ರಿ, ಎಲ್ಲರ 20 ರೂಪಾಯಿ ಇದ್ದು ಅಂತೇಳಿ.
ತಿನ್ನಾಕ ಹೋಯ್ತದ ಹುಡುಗ ಅದ.
ಅವಂಗ ಚೆನ್ನಾಗಿ ಹೇಳ, ಇಲ್ಲ ಅಂದ್ರ ಊರ್ ಮಂದಿ ಹಾಳಾಗೋಲ್ದ, ಅವು ಹಾಳಾಕಣ. ಸುಮ್ಮನೆ ಹೆಸರು ಕೆಡ್ಸ್ಕೊಂಡ್ ಹೋಗೋದಾಗತ್ತವ.
ಫಸ್ಟ್ ನೋಡು, ಅವ್ರ ಮಕ್ಕಳನ್ನ ಹದ್ಬಸ್ನಾಗ ಇಟ್ಕೋಬೇಕ, ಆಮೇಲೆ ಇನ್ನೊಬ್ರ ಮಕ್ಕಳಿಗೆ ಹೇಳಾಕ್ ಬರ್ಬೇಕು ಇವ್ರು.
ನಮ್ಮ ಮಕ್ಳ ಅದೇ ಅದಾರ್ರಿ, ನೀವ್ ಅದನ್ನ ಹೇಳಕ್ ಹೋಗ್ಬೇಡ್ರಿ ನಮಗ. ಮೊದಲು ಹೇಳುದಾಡ್ರಿ ಕೇಳ್ರಿ.
ಸುಮ್ ಕುಂದ್ರ. ಅವ್ರಿಗೆ ತಲೆ ಕೆಟ್ಟತನ, ಸುಮ್ ಸುಮ್ ಬಂದ್ ಹೇಳಾಕಿಲ್ಲ. ನೋಡ್ರಣ್ಣ, ಈಗ ನನ್ನ ಮಗನ ಪರವಾಗಿ ನಾ ನಿಮ್ಗೆ ಕ್ಷಮಾಪಣೆ ಕೇಳ್ತೇನೆ.
ಕ್ಷಮಾಪಣೆ ಕೇಳುದೇನ್ ಬ್ಯಾಡ್ರಿ, ಒಂದಿಟ ಒಂದ್ ಹದ್ದುಬಸ್ತ ಇಟ್ಕೋಕ್ರಿ ಒಂದಿಟ.
ಆಯ್ತ್ರಿ, ಏನಾರ ಮಾಡಿ ನಾವು ಒಂದ್ ಹಾದಿಗೆ ಹಚ್ತೇನ್ರಿ. ಈ ಸಲ ನಾನು 10th result ಬರೋದಕ್ಕ ಕಾಯತ್ತೇನೆ. ಬಂತಂದ್ರ ಅವ್ನ ಏನೋ ಒಂದಿಟ್ ಮೆಟ್ಟ ಹಚ್ತೇನ್ರಿ. ನೀವೇನ್ ತಲೆ ಕೆಡಿಸ್ಕೋಬ್ಯಾಡ್ರಿ, ಇದೊಂದ್ಸಲ ಆಗೈತಿ, ಹೊಟ್ಟೆ ಹಾಕೋರಿ.
ಅಲ್ಲೇ ಈ ಊರ್ ಮಂದಿಗೆಲ್ಲ ನನ್ನ ಮಗನ ಕಾಣ್ತಾನ.
ಏ ಸುಮ್ಕುಂದ್ರ, ಸುಮ್ಕುಂದ್ರ ಭೂತತ್ ಮಾಡ್ತೇನ. ಅಣ್ಣ, ನೀವು ತಲೆ ಕೆಡಿಸ್ಕೋಬ್ಯಾಡ್ರಿ, ಹೋಗ್ಬರ್ರಿ, ಹೇಳ್ತೇನೆ ನಾ ಮಾತಾಡ್ತೇನೆ ತೋರ್ರಿ,
ಇದು ನನಗ ಹೇಳ್ತೈತಿ.
ಹೇಳ್ ಒಂದಿಟ್ ಬುದ್ಧಿ ಹೇಳ್ರಿ ಅವ್ನು.
ಹೇಳ್ತೇನೆ ತೋರ್ರಿ, ಹೋಗ್ಬರ್ರಿ. ಕೊಡ್ಲೇನ ಒಂದ? ಅಲ್ಲೇ ನೀ ಇವತ್ ಮುಂಜಾನೆ ಒಬ್ಬ ಬಂದ್ ಹೇಳ್ಯಾನ, ಈಗ ಒಬ್ಬ ಬಂದ್ ಹೇಳತ್ತಾನ.
ಅದನ್ನ ಕೇಳ. ನನ್ನ ಮಗ ಪಾಪ ಅಭ್ಯಾಸ ಮಾಡ್ತಿದ್ದ, ನನ್ ಮುಂದೆ ನೋಡೇ ನಾನು.
ಹಾ, ನೋಡಾಕತ್ತೇನ, ನಾ ಕಣ್ಣಿಲೆ ನೋಡಾಕತ್ತೇನಿ.
ಹಾ ಹಾ ಹೌದ್ ತಗೋ.
ಏನಾರ ಗುರ್ತಾತಂತ ತಿಳ್ಕೊ, ಐತೆ ಮತ್ತ ಜಾತ್ರೆ. ನಾ ಹೇಳತ್ತಿದ್ದ ನೆನಪಿಟ್ಕೋ ಇದನ್ನ ಪೈಲ.
ಆ ಊರ್ ಮಂದಿ ಮಾತು ಕೇಳ್ತಾರ ನನ್ನ ಮಗನ ಬೈಯೋದಾಗೈತ್ ನಾ.
ಸುಮ್ ಸುಮ್ಕ ಬರ್ತಾರ, ತಲೆ ಕೆಡತಾರ ಹೇಳಾಕ.
ಹೌದ್ ತಗೋ, ತಮ್ಮ ಮಕ್ಕಳ ಪಿಳ ನೆಟಗ ಇಟ್ಕೋಬೇಕು.
ಏನ್ ಮಾಡ್ತಿಲ್ಲ ರಾಜ?
ಏನಿಲ್ಲ ಪಾಪ.
ಇವತ್ ರಿಸಲ್ಟ್ ಬರೋದಿತ್ತಲ್ಲ, ಏನಾತ?
ಇನ್ನ ಬಂದಿಲ್ಲ ಪಾಪ ರಿಸಲ್ಟ್.
ಚೆಕ್ ಮಾಡಿ ನೋಡ, 8 ಗಂಟೆಗೆ ಓಪನ್ ಆಗಿರ್ತಾವಲ್ಲ ಇವತ್ತ.
ಅಪ್ಪ, ಇಲ್ಲಿ ನೆಟ್ವರ್ಕ್ ಬರತ್, ಮ್ಯಾಲ ಹೋಗಿ ನೋಡ್ಕೊಂಡ್ ಬರ್ತಂಗ.
ನಡೋರ್ ಬರೋತು, ಫೋನ್ ನೋಡ್ಕೊಂಬರೋ, ಜಲ್ದಿ ಬಾ, ಇಲ್ಲೇ ಕೂತಿರ್ತಾನೆ.
ಹಾ. ಹಾ ಹಾ. ಅಯ್ಯೋ, ಒಟ್ಟ 30% ಆಗೈತಿ. ನಮ್ಮ ಮಮ್ಮಿ ಹೆಂಗಾರ ಹೇಳ್ಬೋದು, ಆದ್ರ ನಾ ಅಪ್ಪಗೆ ಏನು ಹೇಳಾಕ ಬರಲ್ಲ. ನಾ ಅಪ್ಪ ನನಗೆ ಇವತ್ತು ಕೊಂದ ಬಿಡ್ತಾನ ನನಗೆ ಇವತ್ತು. ಹೆಂಗಾರ ಮಾಡ್ ನಾ ಏನ್ರ ಮಾಡ್ಬೇಕು ಇವತ್ತು. ಹಾ, 30 ಇದ್ದಿದ್ದು 90 ಮಾಡಿಬಿಡುನು. ಪಟ್ನ ಸ್ಕ್ರೀನ್ ಶಾಟ್ ಹೊಡ್ಕೊಂಡ ಎಡಿಟ್ ಮಾಡಿಬಿಡುನು ಗಪ್ನಿ. ಅಬ್ಬಾ, ಆಯ್ತು ತಗೋ. ಎಡಿಟ್ ಮಾಡಿ 30% 90% ಮಾಡಿ. ಇನ್ನೇನಿದ್ರು ನಾ ಅಪ್ಪ ತೋರಿಸ್ನು. ನಾ ಅಪ್ಪಾಗೂ ಏನೋ ಗೊತ್ತಾಗಲ್ಲ. ನಮ್ಮ ಮಮ್ಮಿಗಾರ ಓದಾಕ ಬರಂಗಿಲ್ಲ. ನಮ್ಮ ಮಮ್ಮಿ ಇದ ಖುಷಿ ಒಳಗೆ ಇನ್ನೊಂದ್ 100 ರೂಪಾಯಿ ಕೊಡ್ತಾಳೆ, ಇಸ್ಕೊಂಡ್ ಹೋಗ್ಬಿಡ್ತಂಗ ಗಪ್ನಿ.
ರಾಜುಲದ ಬಂದಿದ್ದಾನಲ್ಲ.
ಇಲ್ಲೇ ಕುಂತಿದ್ದ. ಇವತ್ ರಿಸಲ್ಟ್ ಬಂದಲ್ಲ, ಇಲ್ಲಿ ಎಡವರ್ ಬರೋದಂತೇಳಿ ಮ್ಯಾಗ ಹೋಗ್ಯಾನ.
ಹಾ. ಒಂದು ಬರ್ತಾನಲ್ಲ, ಪಾಸ್ ಆಗಿರ್ತಾನಳವ.
ಆಗಿರ್ತಾನ ಆಗಿರ್ತಾನ, 200-300 ತೆಗೆದಿರ್ತಾನ ತಗೋ.
ಹ್ಮ್ ನನ್ ಮಗ ಅದಾನ.
ತಗೋಪ್ಪ. ಏನಾತಪ್ಪ?
ರಿಸಲ್ಟ್ ಬಂದೈತನಪ್ಪ ಇಲ್ಲಿ.
ಅಯ್ಯೋ, 90%?
ಎಷ್ಟಾಗೈತ್ರಿ?
ಹಾ, ನಾ ಹೇಳಿನಿಲ್ಲ ನಿಂಗ.
90% ಮಾಡ್ಯಾನ.
90 ಮೇಡನು ನೋಡ್, ನಾ ಹೇಳಿನಿಲ್ಲ.
ಹಾ, ಅಡ್ಡಿ ಇಲ್ಲ, ನಾನು ಏನ ತಿಳ್ಕೊಂಡಿದ್ನೇನ.
ಹಾ ಹಾ.
ಯಾರ ನನ್ ಮಗ ಅದಾನವ. ಹಾ, ಫೋರ್ ಪೇಟೆ ತಗೊಂಬಾರ ನೋಡ.
ಪೇಡೆ ತೊಗೊಂಬರ್ತಾನ, ಪೇಡೆ ತೊಗೊಂಬರ್ತಾನೆ, ಎಲ್ಲಾರ್ಗು ಅನ್ಸೋನಲ್ ತಗೋ.
ಹಾ, ಮತ್ತ ಹಾ ಹಾ
ಒಂದಿಟ್ ಮೊಬೈಲ್ ತಾಯಿಲೆ ಕೊಡಿಲ್ಲ, ಅವ್ರ ಸರಿಯಾಗಿ ಫೋನ್ ಮಾಡಿ ಧನ್ಯವಾದ ತಿಳಿಸ್ಬೇಕಲ್ಲ.
ಮೊಬೈಲ್ ಯಾಕ್ರಿ? ಹಾ ಹಾ ಹೇಳ್ರಿ ಹೇಳ್ರಿ.
ಹಾ, ಮತ್ತೆ ಇರ್ಲಿ ಅದು ಮಗನ, ಎಲ್ಲ ಗೊತ್ತೈತೆ.
ಯಪ್ಪ, ಈಗ ಕಚಾತಿ ಸರಿಗೆ, ಅವ್ರ ಬಿಸಿ ಇರ್ತಾರ ಈಗ.
ನನ್ ಫೋನ್ ಎಬ್ಬಸ್ತಾರ, ಸುಮ್ ಕುಂದ್ರ.
ಏ ಇಲ್ಲಪ್ಪ, ಸರ್ ಬಾಳ ಬಿಸಿ ಇರ್ತಾರ ಈಗ.
ರಾಜು ಸುಮ್ಮ ಇರ್ಲ, ಹತ್ಲಿ ಡ್ಯಾನ್ಸ್ ಹೇಳ್ರಿ, ಏನ್ ಆಕೈತೆನ? ಗೊಬ್ಬರ ಎಲ್ಲ ಗೊತ್ತಿರ್ತೈತಿ.
ಹಾ ಸರ್ ನಮಸ್ಕಾರ. ಏನಿಲ್ರಿ, ನನ್ನ ಮಗ ಪಾಸ್ ಆಗ್ಯಾನಲ್ರಿ, ನಿಮಗ್ ಧನ್ಯವಾದ ತಿಳಿಸ್ಬೇಕಂತ ಫೋನ್ ಹಚ್ಚಿದ್ನಿರಿ. ಏನಂದ್ರಿ? ಖರೇಗುರಿ? ಆಯ್ತು ತೋರಿ ಸರ್, ಆಯ್ತ್ರಿ, ಆಮ್ಯಾಗ ಹಚ್ತೀನಿ ತೋರಿ ಸರ್.
ಏನಂದ್ರು? ವಿಜಯದಾರಂತನ?
ಅದ ಇರುವಾತು, ನಿನ್ ಮಗ ಎಷ್ಟ್ ಪರ್ಸೆಂಟೇಜ್ ಮಾಡ್ಯಾನ ಕೇಳ.
ಹಾ, ಈ ಮೊಬೈಲ್ ತೋರ್ಸಿದಲ್ಲ ಮತ್ತೆ 90 ಆಗೈತಂದ್ರಲ್ಲ.
ತಲಿ ಆತು ತಮ್ಮ, ಎಷ್ಟ್ ಪರ್ಸೆಂಟೇಜ್ ಆಗೈತಿ?
30% ಆಗೈತವ.
ನಿನ್ ಮುಂದ್ ಈಗ ನಮ್ಮ ಮುಂದ್ ಬಂದ್ ಏನ್ ಹೇಳಿದವ?
30 ಅಂದ್ರ
ಫೇಲ್ ಆಗ್ಯಾನವ.
ಏ ಮೊಬೈಲ್ ತೋರ್ಸ್ಯಾನ ಮತ್ತೆ ಈಗರ.
ಇದಿನ ಬಾಯಿಲೆ ಹೇಳಾಕತ್ತಾನ, ಚೆನ್ನಾಗಿ ಕೇಳ್ಕೊ. ಅದನ್ನ 90% ಅಂತ ಹೇಳಿ ಕೆಲ್ಸ ಎಡಿಟಿಂಗ್ ಮಾಡ್ಕೊಂಡ್ ತುಂಬಂತ ತೋರ್ಸ್ಯಾನ ನನಗೆ. ಇರ್ಲಿಲ್ವ? 30% ಆದ್ರೆ ಪಾಸ್ ಆಗಂಗಿಲ್ಲ ನಿನಗ. ಅದಕ್ಕ ಅನ್ಎಜುಕೇಟೆಡ್, ನಿನ್ಗೇನು ಗೊತ್ತಾಗಂಗಿಲ್ಲ. ಪೆಲ್ಲ ಕೇಳ್ಕೊಬೇಕು ಚಂದಂಗ, ಮಕ್ಕಳನ್ನ ಬೆಳೆಸ್ಬೇಕ.
ಏ ಆ ಹುಡುಗರ ಮ್ಯಾಗ ಹೊಡಿತೀರಿ, ಏ ಅವನೇ ಹೊಡಿತೀರಿ ನೀವ.
ನಿಂದ ಸಲಿಗಿನ ಅದ, ನಿನ್ ಸಲಿಗಿನ ಅದ. ಏನ ಅವ್ನ್ ಕೊಡ್ಬೇಡ, ರೊಕ್ಕ ಕೊಡ್ಬೇಡ, ರೊಕ್ಕ ಕೊಡ್ಬೇಡ ಅಂತ ಹೇಳಿ ಕ್ಯಾಸ ಹೇಳಿದ್ರು ನಾಟಕ ಮಾಡಿದಿಲ್ಲ. ಇಲ್ಲ ನೋಡ್ದ, ತಲಿ ಎಬ್ಸು ತಲಿ ಬಗ್ಸು ಕೆಲಸ ಮಾಡ್ಯಾನಿಲ್ಲ. ಊರ್ ತುಂಬಾ ಎಲ್ಲ ಕಂಪ್ಲೇಂಟ್ ತಗೊಂಬಂದ್ ಕೆಲ್ಸ.
ನನ್ಗೇನ್ ಗೊತ್ತ್ರಿ ಅವ ಹಂಗ್ ಮಾಡ್ತಾನಂತ ಯಾಕ್ಯಾರ?
ಅದಕ್ಕ ಮನ್ಯಾಗ ದೊಡ್ಡೋರ್ ಇರ್ತಾರ, ಅವ್ರ ಮಾತ್ ಕೇಳ್ಬೇಕ್ ಚಂದಂಗ. ಎಷ್ಟ್ ಹೇಳ್ಬೇಕ್ ನಿಮಗ? ಕಷ್ಟಪಟ್ ನಾವ್ ಕಲ್ಸುದು ಮಗ ಚಲೋದಂಗ ಓದ್ಲಿ ಅಂತ ಹೇಳಿ, ಇವ್ರು ನೋಡ್ರೆ ಊರ್ ತುಂಬಾ ಲಪಡ ಮಾಡ್ಕೊಂಡ್ ಬಂದ್ ಕೆಲ್ಸದಲ್ಲಿ ಸಾಲ್ಯಾಗ ಫೇಲ್ ಆಗೋದ.
ನಂಗ್ ಗೊತ್ತಿರಾಕಿಲ್ರಿ ಹಂಗ ಹಿಂಗ ಹಾಕಣಂತ ನನಗೇನ್ ಗೊತ್ತಿತ್ತನ? ನೋಡ್ ರಾಜ, ನಿನ್ ಸಂಬಂಧ ನಾ ಬಡಿಸ್ಕೊಂಡ್ ಬಂತಲ್ಲೇ.
ಅದಕ್ಕ ಮಕ್ಕಳ ಮ್ಯಾಗ ಕಾಳಜಿ ಇರ್ಬೇಕ, ಪ್ರೀತಿ ಇರ್ಬೇಕು, ಅದ್ರ ಜೊತೆ ಕಾಳಜಿನೂ ಇರ್ಬೇಕ. ಇದೊಂದ್ಸಲ ಸುಮ್ಮ ಹೋಗ್ಲಿ ಅಂತ ಬಿಡ್ತೇನೆ, ಮುಂದಿನ ಸಲ ಕರೆಕ್ಟ್ ಆಗಿ ಓದಿದ ಪಾಸ್ ಆದ ಚಲೋ ಆತ.
ಇಲ್ ತಗೋರಿ, ಇಲ್ ತಗೋರಿ, ಅದೇನೋ ಇನ್ನೊಮ್ಮೆ ಎಕ್ಸಾಮ್ ಬರಿತಾರಂತಲ್ಲ, ಅದಕ್ಕೆ ಹಾಕಿರ
ಇಲ್ಲ ಅಂದ್ರ ಮತ್ತ ನೋಡ, ಒಯ್ದ ಗ್ಯಾಸ್ ಹೋಗಿ ಹಾಸ್ಟೆಲ್ಗೆ ಹೋಗದ್ ಬಂದ್ಬಿಡವನ.
ಅದ ಎಕ್ಸಾಮ್ ಅನ್ನು ಬರಿತಾರಂತಲ್ಲ ಇನ್ನೊಂದ್ಸಲ, ಅದಕ್ಕೆ
ಬರೀತಾರ, ಅದ್ರಾಗರ ಪಾಸ್ ಆಗ್ಬೇಕಲ್ಲ ಅವ.
ಹಾಕಂತವನ ಹೇಳ್.
ಪಾಸ್ ಹಾಕಿಲ್ಪ
ಪಾಸ್ ಆಕ್ಕೇನಪ್ಪ.
ನೀನು ಮಾತ್ರ ನಂಬಿಕೆ ಈ ಸಲ ಬಿಡ್ತೇನ ಅವನು. ಪಾಸ್ ಆಗಿ ಚಲೋದಂಗ ಬಂದ ಚಲೋ ಆತ, ಇಲ್ಲ ಅಂದ್ರ ಮತ್ ನಾ ಹಾಸ್ಟೆಲ್ಗೆ ಹಾಕ್ಬಿಡವ್ ನೋಡ. ಅವ್ನು ಕರ್ಕೊಂಡೋಗ ಅವನು ಒಳಗ, ಅವನು ಮುಖ ನೋಡಕ್ ಆಗೋತ್ ನನಗ.
ಬರಚ.
ಎಲ್ರಿಗೂ ನಮಸ್ಕಾರ. ಇವತ್ತ ವಿಡಿಯೋ ಮಾಡೋದ್ ಉದ್ದೇಶ ಏನಪ್ಪಾ ಅಂದ್ರೆ, ಮಕ್ಕಳ ಮ್ಯಾಗ ಕಾಳಜಿ ಇರ್ಲಿ ಅನ್ನೋದಕ್ಕೋಸ್ಕರ ಒಂದು ವಿಡಿಯೋ ಮಾಡಿದ್ವಿ. ಏನಪ್ಪಾ ಅಂದ್ರೆ, ನಾವು ಮಕ್ಕಳ ಮ್ಯಾಗ ಬಾಳ ಪ್ರೀತಿ ತೋರಿಸ್ತೀವಿ. ಅವ್ರು ಹೆಂಗ ಬೆಳ್ಯಾಕತ್ತಾರ, ಶಾಲೆ ಒಳಗ್ ಹೆಂಗ್ ಸಾಲಿ ಕಲ್ಯಾತಾರ ಅನ್ನೋದ್ರ ಬಗ್ಗೆ ನಾವು ಪ್ರತಿ ತಿಂಗಳೂ ಅವ್ರ ಬಗ್ಗೆ ಕಾಳಜಿ ಇರ್ಬೇಕು. ಹೋಗಿ ನಾವು ವಿಚಾರಿಸ್ಬೇಕು, ಟೀಚರ್ಸ್ನ ವಿಚಾರಿಸ್ಬೇಕು. ಶಾಲೆ ಒಳಗ ಮೀಟಿಂಗ್, ಪೇರೆಂಟ್ಸ್ ಮೀಟಿಂಗ್ ಇಟ್ಟಿರ್ತಾರ, ಅದ್ರ ಬಗ್ಗೆ ವಿಚಾರಿಸ್ರಿ. ಮತ್ತ ಬೇರೆಯವ್ರು ಯಾರ ನಮ್ಮ ಪರಿಚಯಸ್ಥರು, ಸಂಬಂಧಿಕರು ಯಾರ ನಮ್ಮ ಮಕ್ಕಳ ಬಗ್ಗೆ ಹೇಳಿದಾಗ ಅವಾಗ ಅವ್ರ ಬಗ್ಗೆ ಸ್ವಲ್ಪ ಕಾಳಜಿ ತಗೋರಿ. ಯಾಕಂದ್ರ ಅವ್ರು ಹೇಳೋದು ಉದ್ದೇಶ ಚಲೋನೇ ಇರ್ತೈತೆ. ನಾವ್ ಅದನ್ನ ನಮ್ಮ ಮಕ್ಕಳನ್ನ ಯಾಕೆ ಬೈತಾರ ಅಂತೇಳಿ ಕೆಟ್ಟ ದೃಷ್ಟಿಯಿಂದ ನೋಡಾಕ್ ಹೋಗ್ಬೇಡ್ರಿ. ಎಲ್ಲಾರ್ಗುನು ಅವ್ರವ್ರ ಮಕ್ಕಳ ಮ್ಯಾಗ ಕಾಳಜಿ ಇರೋದ್ರಿಂದ ಒಂದ್ ಒಳ್ಳೆ ರೀತಿಯಿಂದ ಹೇಳಿರ್ತಾರ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೀವಿ. ದಯವಿಟ್ಟು ಮಕ್ಕಳ ಮ್ಯಾಗ ಕಾಳಜಿ ಇರ್ಲಿ ಅನ್ನೋದಕ್ಕೋಸ್ಕರ ವಿಡಿಯೋ ಮಾಡಿದ್ದು. ದಯವಿಟ್ಟು ಎಲ್ಲಾರು ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತೆ ನಮ್ಗೆ ಹಿಂಗ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಂತ ಇದ್ದೀವಿ. ಧನ್ಯವಾದಗಳು.